ನೇರ್ ತಿರ್ಗಾಯಿನ ಬೆಟ್ಟಡು ಮಾತ ಅಡಿಮೇಲೆ ಆತಂಡು ದಯಮಾಡಿ ಆತ ತಿರ್ಗದೆ ಅಷ್ಟು ಕ್ಲಿಯರ್ ಮಿಕ್ಸ್ ಆಗ್ಲಿ ಅಂತ ಹೇಳಿ. ಸ್ಪಾನ್ಸರ್ ಬಾಯ್ ಎಗೈನ್ ಒಂದ್ಸಲ ಕೈ ಮೇಲೆ ಮಾಡಿ, ಅದೇ ಕೈಯನ್ನ ಡ್ರಾ ಬಾಕ್ಸ್ ಒಳಗಡೆ ಹಾಕಿ. ಒಂದು ಅದೃಷ್ಟಶಾಲಿ ನಂಬರ್ ಯಾರು ಅಂತ ನೋಡುವ ಸಮಯ. ಸ್ವಿಫ್ಟ್ ಕಾರನ್ನ ಗೆಲ್ಲುವ NS prime enterprises ಇದರ 3ನೇ ತಿಂಗಳ ಡ್ರಾದ ಮೇಲ್ಗಡೆ ಮೇಲ್ಗಡೆ ಹಾಗೇನೆ ಡ್ರಾದ ನಮ್ಮ lucky winner. That prize goes to 117, 117, 117, 117. ಬಹುಶಃ ಎಕಾರ್ದಿಂಚ 5000, 4000, 3000 ಇಂಚನೇ ಬರಂದಿತ್ತಂಡು. ಆಂಡ ಇತ್ತೆ ಬೈದಿನ ನಂಬರ್ ಬಹುಮಾನ ಸಿಗ್ತಾ ಇದೆ. NS prime ನ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ, ಇವರು ಎರಡನೇ ತಿಂಗಳ ಡ್ರಾದಲ್ಲಿ ಬಂಗಾರ ಗೆದ್ದಿದ್ರ? ಓಕೆ, ಎರಡನೇ ತಿಂಗಳ ಡ್ರಾದಲ್ಲಿ ಬಂಗಾರ ಗೆದ್ದಿದ್ರಂತೆ. ಈಗ ದೇವರು ಬಂಗಾರ ಕೊಟ್ಟವರಿಗೆ ಕಳೆದ ತಿಂಗಳಲ್ಲಿ ಈ ಸಲ ಕಾರ್ ಕೊಟ್ಟಿದ್ದಾನೆ. ಲಕ್ಕಿ ಇದ್ರೆ, ಭಗವಂತ ಆಶೀರ್ವಾದ ಮಾಡಿದ್ರೆ ಎಲ್ಲಾನು ಸಿಗುತ್ತೆ ಅನ್ನೋದಕ್ಕೆ ಅಶ್ರಫ್ ಫ್ರಮ್ ಜೋಕಟ್ಟೆ ಸಾಕ್ಷಿ. 117. ಸೊ ನಮ್ಮ ಅಶ್ರಫ್ ಬಾಯ್ಗೆ ಒಂದು ಕಾಲ್ ಮಲ್ಪುಗಾರ ಒಂದು ಪಾತಿರ್ಗ. ಸೊ ದಯವಿಟ್ಟು ಅವರಿಗೆ ಕಾಲ್ ಮಾಡಿ, ಅಶ್ರಫ್ ಅವರಿಗೆ. 117 ಮಾರುತಿ ಕಾರನ್ನ ಗೆದ್ದಿರುವ ಅಶ್ರಫ್ ಅವರಿಗೆ. ಅಶ್ರಫ್ ಬಾಯ್ನ ಕಾಲ್ ಬಿಸಿ ಬರೋದು. ಹಲೋ ಹಲೋ ಅಶ್ರಫ್ ಅವರೇ, ಹಲೋ
ಹಲೋ.
ಅಶ್ರಫ್ ಅವರು ಇಲ್ವಾ? ಅಶ್ರಫ್ ಅವರು ಎಲ್ಲಿ ಹೋಗಿದ್ದಾರೆ?
ಇಲ್ಲ. ಅವ್ರು ಕತ್ತಾರಲ್ಲಿ.
ಕತಾರಲ್ಲಿ ಇರುದು ಅಶ್ರಫ್ ಅವರು? ಹಾ, ಓಕೆ. ನೀವು ಅವರ ವೈಫ್ ಮಾತಾಡೋದಾ?
ಹೌದು ಸರ್.
ಓಕೆ, ಈಗ ನಿಮ್ದು ಮನೆಯಲ್ಲಿ ಮೇಡಮ್ ಜೋಕಟ್ಟೆನಾ?
ಜೋಕಟ್ಟೆ ಸರ್.
ಓಕೆ, ಈಗ ನಿಮಗೆ ಲಾಸ್ಟ್ ತಿಂಗಳು ಏನಾದ್ರೂ ಬಂಗಾರ ಬಂದಿತ್ತಾ?
ಹಾ, ಬಂದಿತ್ತು ಸರ್.
ಯಾವ್ದ್ರಲ್ಲಿ ಬಂದದ್ದು ನಿಮಗೆ?
ರಿಂಗ್.
ರಿಂಗ, ಗೋಲ್ಡ್ ರಿಂಗ?
ಹೌದು ಸರ್.
ಅಲ್ಲ, ಯಾವ್ದ್ರಲ್ಲಿ ಸಿಕ್ಕಿದ್ದು, ಯಾವ ಸ್ಕೀಮ್ ಅಲ್ಲಿ ಅದು?
NS prime.
NS prime ಇದ? ಓಕೆ, ಈಗ NS prime ಇದಕ್ಕೆ ಜಾಯಿನ್ ಆದದ್ದು ನೀವ, ನಿಮ್ಮ ಹಸ್ಬೆಂಡ್ ಜಾಯಿನ್ ಆದದ?
ನಾನು.
ನೀವೇ ಜಾಯಿನ್ ಆದದ್ದು ಗಂಡನ ಹೆಸರಲ್ಲಿ?
ಹಾ, ಹೌದು ಸರ್.
ಓಕೆ, ಹೇಗೆ ಜಾಯಿನ್ ಆದ್ರಿ? ಅಂದ್ರೆ ನಿಮಗೆ ಇಲ್ಲಿ ಪರಿಚಯದವರು ಯಾರಾದ್ರೂ ಇದ್ದಾರಾ, ಅಥವಾ ಏಜೆಂಟ್ ಥ್ರೂ ಜಾಯಿನ್ ಆದ್ರ, ಅಥವಾ ನೀವು ಅಡ್ವರ್ಟೈಸ್ಮೆಂಟ್ ನೋಡಿ?
ಅಲ್ಲ.
ಏಜೆಂಟ್ ಹತ್ರ ಸರ್.
ಅಡ್ವರ್ಟೈಸ್ಮೆಂಟಾ?
ಅಲ್ಲ, ಏಜೆಂಟ್ ಹತ್ರ.
ಏಜೆಂಟ್ ಥ್ರೂ ನಿಮಗೆ ಇದು ಗೊತ್ತಾಯ್ತು, ಮತ್ತೆ ಜಾಯಿನ್ ಆದ್ರಿ. ಓಕೆ, ಈಗ ನಿಮಗೆ ಲೈವ್ ನೋಡಿದ್ರ? ನೀವು ಲೈವ್ ನೋಡ್ತಾ ಇದ್ದೀರಾ?
ನೋಡಿದ್ದೇನೆ ಸರ್.
ನೋಡಿದ್ರಾ?
ಹೌದು ಸರ್.
ಗೊತ್ತಾಯ್ತಾ ವಿಷಯ? ಗೊತ್ತಾಯ್ತಾ ಈಗ?
ಗೊತ್ತಾಯ್ತು ಸರ್.
ಏನು ವಿಷಯ ಗೊತ್ತಾಯ್ತು ಹೇಳಿ. ಹಲೋ, ಏನ್ ಗೊತ್ತಾಯ್ತು ಈಗ ಹೇಳಿ.
ಹಾ. ನಮ್ಮ ಟೋಕನ್ ನಂಬರ್ ನೋಡಿ.
ಅಲ್ಲಲ್ಲ, ಈಗ ಲಾಸ್ಟಿಗೆ ಒಂದು ಡ್ರಾ ಇತ್ತು, ನೋಡಿದ್ರಾ?
ನೋಡಿದೆ ಸರ್.
ಎಷ್ಟು ನಿಮ್ಮ ನಂಬರ್ ಎಷ್ಟು?
117.
117. ಓಕೆ, ಹಾಗಿದ್ರೆ ನಿಮಗೆ ಗೊತ್ತಾಗಿದೆ ಈಗ ಸ್ವಿಫ್ಟ್ ಕಾರ್ ಅನ್ನ ಗೆಲ್ತಾ ಇದ್ದೀರಿ. Congratulations madam. ನಿಮ್ಮ ಹೆಸರೆಂತ?
ಏನ್ ಸರ್?
ನಿಮ್ಮ ಹೆಸರು?
ಕುಬ್ರ ಸರ್.
ಕುಬ್ರ ಅವರಾ?
ಹೌದು ಸರ್.
ಓಕೆ, ಸೊ ಈಗ ಮನೆಯಲ್ಲಿ ಬೇರೆ ಗಾಡಿ ಉಂಟಾ ಈ ಮೊದಲು?
ಇಲ್ಲ ಸರ್.
ಇಲ್ವಾ?
ಇಲ್ಲ.
ಓಕೆ, ಸೊ ಈ ಸಲ ನೀವು ಸ್ವಿಫ್ಟ್ ಕಾರನ್ನ ಗೆದ್ದಿದ್ದೀರಾ. ನಿಮ್ಮ ಗಂಡ ಸೌದಿಯಲ್ಲಿ ದುಡಿತಾ ಇದ್ದಾರೆ, ಕರೆಕ್ಟಾ?
ಹಾ, ಹೌದು ಸರ್.
ಓಕೆ, ಗಂಡನ ಹೆಸರಿನಲ್ಲಿ ನೀವು ಜಾಯಿನ್ ಆಗಿದ್ರಿ, ಬಟ್ ಅದೃಷ್ಟ ನಿಮಗೆ ತುಂಬಾ ಚೆನ್ನಾಗಿದೆ, ಭಗವಂತ ಆಶೀರ್ವಾದ ಮಾಡಿದ್ದಾನೆ. ಸೊ ಲಾಸ್ಟ್ ತಿಂಗಳು ನಿಮಗೆ ಬಂಗಾರ ಕೊಟ್ಟಿರುವ ಭಗವಂತ ಈ ತಿಂಗಳು ನಿಮಗೆ ಕಾರನ್ನ ಕೊಟ್ಟಿದ್ದಾನೆ. So congratulations. ಯಾವಾಗ ಫ್ರೀ ಇದ್ದೀರಾ ನಿಮ್ಮ ಮನೆಯವರ ಜೊತೆ ನೀವು ಆಫೀಸ್ಗೆ ಬರ್ಬೋದು, ನಿಮಗೆ ಅವರು ಕಾಲ್ ಮಾಡ್ತಾರೆ. ಸೊ ಮತ್ತೊಮ್ಮೆ ಶುಭಾಶಯಗಳು ಅಶ್ರಫ್ ಅಂಡ್ ಕುಬ್ರಾ ಅವರೇ. Thank you very much.
Thank you sir, thank you very much.
Thank you, thank you, thank you. Yes, so ಮನೆಯಲ್ಲಿ ಗಾಡಿ ಇಲ್ಲ ಅಂತ ಹೇಳಿದ್ರು ಕುಬ್ರ ಅವರು, ಹಾಗಾಗಿ ಅವರಿಗೆ ಒಂದು ಸ್ವಿಫ್ಟ್ ಕಾರ್ ಗೆದ್ದಿದ್ದಾರೆ. ಸೊ ಮತ್ತೊಮ್ಮೆ ನಾವು ಅವರಿಗೆ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸೊ ನಾನು ಆಗ್ಲೇ ಹೇಳಿದಾಗೆ ನಾವು ಎಷ್ಟೇ ಕೈಕಾಲು ಹೊಡೆದ್ರು ನಮಗೆ ಅದೃಷ್ಟ ಇದ್ರೆ ಬಹುಮಾನ ಗೆಲ್ಲಿಕ್ಕೆ ಆಗುತ್ತೆ.